ವಿಷ್ಣುವಿನ ಪ್ರತಿಬಿಂಬ ಅಂತಾರೆ. ಮೂರು ತಲೆಯ ದತ್ತಾತ್ರೇಯ ಯೋಚನೆ ಮಾಡಿ, ಬ್ರಹ್ಮ ವಿಷ್ಣು ಮಹೇಶ್ವರ ಸಂಗಮ. ಹಿಂದೂ ಧರ್ಮದಲ್ಲಿ ಋಷಿಮುನಿಗಳಾದ ಆಧ್ಯಾತ್ಮಿಕ ತಪಸ್ವಿಗಳಿಗೆ ಭಗವಂತ ಎಷ್ಟು ಕರುಣಾಳು. ಬ್ರಹ್ಮನನ್ನು ಹುಡುಕಬೇಡ, ವಿಷ್ಣು ಹುಡುಕಬೇಡ, ಶಿವನನ್ನು ಹುಡುಕಬೇಡ, ದತ್ತಾತ್ರೇಯ ಸಿಕ್ಕಿದರೆ ಅವನೇ ಸಾಕು, ಹಿಡ್ಕೊಂಡ್ಬಿಡು. One in all, all in one. ಗಾಣಗಾಪುರಕ್ಕೆ ನಾನು ಹೋದಾಗ ಅಲ್ಲಿ ದತ್ತಾತ್ರೇಯನನ್ನು ನಾನು ನೋಡುತ್ತಿರುವಾಗ ಆಳೆತ್ತರದ ಒಂದು ನಾಯಿ ನನ್ನ ಮೈ ಮೇಲೆ ಹತ್ತಿತು. ಭಯವಾಯಿತು. ಮಡಿ ಪ್ರಜ್ಞೆ ನನಗೆ, ಅಯ್ಯೋ ನಾಯಿ ಮೈ ಮೇಲೆ ಬಂತಲ್ಲ. ಆಗ ದತ್ತಾತ್ರೇಯ ಹೇಳ್ತಾನೆ, ನಾರಾಯಣ ಈಶ್ವರರ ಸಂಗಮವಾಗಿ ನಾಯಿಯನ್ನು ನಾನು ಇಟ್ಟುಕೊಂಡಿದ್ದೇನೆ. ಹೇಗೆ ಡಿಟೆಕ್ಟಿವ್ ನಾಯಿ ಒಳಗಿರುವ ದೌರ್ಭಾಗ್ಯ, ದುರ್ಬಲತೆ, ದುರ್ಗುಣವನ್ನೆಲ್ಲ ಹೀರುತ್ತದೆ ಎಂದು ನೀನು ತಿಳ್ಕೊ. ಆಧುನಿಕ ಯುಗದಲ್ಲಿ ಬೇಡದ ವಸ್ತುವನ್ನು ನಾಯಿ ಪತ್ತೆ ಹಚ್ಚುತ್ತದೆ. ಇಲ್ಲಿಯೂ ಕೂಡ ಈ ನಾಯಿ, ನನ್ನ ಜೊತೆಗಿನ ನಾಯಿ, ಬೇಡದ ವಸ್ತು ಯಾವುದು ಅಂತ ಕೇಳಿದಾಗ ಅಸತ್ಯ, ಅನ್ಯಾಯ, ಅಧರ್ಮ. ಎಲ್ಲ ಭಕ್ತರು ದೇವಸ್ಥಾನಕ್ಕೆ ಅದರಿಂದಲೇ ಬರುತ್ತಾರೆ. ಈ ನಾಯಿ ಆಕ್ಟಿವ್ ಆಗಿರುತ್ತದೆ ಅಂತಾನೆ ದತ್ತಾತ್ರೇಯ. ಯೋಚನೆ ಮಾಡಿ, ನಾವು ನಾಯಿಯನ್ನು ತಾತ್ಸಾರ ಮಾಡುವುದಲ್ಲ, ಫೇತ್ಫುಲ್, ಫ್ರೆಂಡ್ಲಿ ನಮಗೆ ಗೊತ್ತಿದೆ. ಅದೇ ರೀತಿಯಲ್ಲಿ ಈ ನಾಯಿ ಕೂಡ ನಾರಾಯಣ ಮತ್ತು ಈಶ್ವರ ಸಂಗಮ ಎಂದು ತಿಳಿಯೋಣ. ಆದರೂ ನಮ್ಮ Divine Parkನಲ್ಲಿ ವಿಷ್ಣು ಜೊತೆಗೇನೆ ದತ್ತಾತ್ರೇಯ ಅಂದುಬಿಟ್ಟಿದ್ದಾರೆ, ಬೇರೆ ಕ್ಯಾಟಗರಿ ಕೊಡಿಲ್ಲ. ಯಾಕಂದರೆ ವಿಷ್ಣು ಸರ್ವಶಕ್ತ, ಅವನ ಇನ್ನೊಂದು ರೂಪ ದತ್ತಾತ್ರೇಯ ಅಂತ ಶ್ರೀ ಗುರುಜಿ ಹೇಳಿದ್ದಾರೆ.